ಬಿಡುವಿಲ್ಲದ ಉದ್ಯೋಗ ವ್ಯವಹಾರದ ನಡುವೆ ಮನಸ್ಸು ಯಾಕೋ ಮಂಕಾಗಿತ್ತು. ಎಡೆಬಿಡದೆ ಜೋರಾಗಿ ಮಳೆಯಾಗುತ್ತಿತ್ತು. ಭಾರವಾದ ಮನಸ್ಸಿಗೆ ಹಿತ ನೀಡಲು ಪ್ರಕೃತಿ ಜೊತೆ ಬೆರೆಯುವ ಮನಸ್ಸಾಯಿತು. ಸೋಜಿಗವೆಂಬಂತೆ ಪತ್ನಿಯ ಅನುಪಸ್ಥಿತಿಯಲ್ಲಿ ಮಕ್ಕಳಾದ ಚಾರ್ವಿ, ಗಾಯನ, ತಮ್ಮ ನಾದಿನಿಯ ಜೊತೆ ಪ್ರಕೃತಿಯ ರಮ್ಯತೆ ಕಾಣಲು ಆಟೋರಿಕ್ಷಾ ಹತ್ತಿದೆವು. ಪಶ್ಚಿಮ ಘಟ್ಟಗಳ ದಟ್ಟವಾದ ಬಂಟಮಲೆ ಕಾಡುಗಳು, ಅಸಂಖ್ಯಾತ ಹರಿಯುವ ಝರಿ ತೋಡುಗಳು, ಪ್ರಕೃತಿಗೆ ಸೊಬಗನ್ನು ನೀಡುವ ಹಂಚಿನ ಮನೆಗಳು. ಹಚ್ಚ ಹಸಿರ ಪ್ರಕೃತಿಯ ನಡುವೆ ಮಳೆ ನಿಂತ ಕೂಡಲೇ ಮಂಜು ಆವರಿಸಿ ಪ್ರಕೃತಿಯನ್ನು ಶುದ್ಧ ಮಾಡಿದಂತೆ ಭಾಸವಾಗುತ್ತಿತ್ತು. ಹಳ್ಳಿ ಪ್ರದೇಶದ ಅದ್ಭುತ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳಲು ಆಸಕ್ತಿಯ ವಿಚಾರವಾಗಿತ್ತು. ಹಲವು ತಿರುವುಗಳ ನಡುವೆ ಚಾಲನೆ ಕಷ್ಟಕರವಾಗಿದ್ದರೂ ಸಾಗಿತು ನಮ್ಮ ಪಯಣ ರಸ್ತೆಯ ಎರಡು ಬದಿಯ ಅಡವಿಯ ನಡುವೆ. ಮಲೆಯ ನಡುವೆ ಚೇಷ್ಟೆ ಮಾಡುವ ಕೋತಿಗಳು, ಹಾರುತ್ತ ಬಗೆ ಬಗೆಯ ಧ್ವನಿ ನೀಡುವ ಪಕ್ಷಿಗಳು. ಕಣ್ಣು ಹಾಯಿಸಿದಷ್ಟು ಪ್ರಕೃತಿಯ ಹಚ್ಚ ಹಸಿರ ಸೀರೆಯುಟ್ಟಂತೆ ಕಾಣುತ್ತಿತ್ತು. ವಿವಿಧ ರೀತಿಯ ಹೂಗಳು ಮುಡಿದು ಜಡೆ ಹಾಕಿದಂತೆ ಕಾಣುತ್ತಿತ್ತು. ಕಣ್ಣು ಹಾಯಿಸಿದಲ್ಲೆಲ್ಲ ನೀರಿನಿಂದ ಸಂಪದ್ಭರಿತವಾಗಿದ್ದವು. ಇದಕ್ಕೆ ಸಾಕ್ಷಿಯಾಗಿ ಅಲ್ಲಲ್ಲಿ ಝರಿ ತೊರೆಗಳು ತುಂಬಿ ಹರಿಯುತ್ತಿದ್ದವು. ಕೌತುಕದ ಕಣ್ಣುಗಳಿಂದ ಪ್ರಕೃತಿಯ ಸೊಬಗನ್ನು ಕಣ್ಣು ಹಾಯಿಸಿ ನೋಡಿದವನಿಗೆ ಮರಗಿಡಗಳು ಸಂತೋಷದಿಂದ ಕೊಂಬೆ ರೆಂಬೆಗಳನ್ನು ಅಲ್ಲಾಡಿಸುತ್ತಾ ಸ್ವಾಗತಿಸುತ್ತಿದ್ದವು. ಪ್ರಕೃತಿಯ ವರ್ಣನೆ ಪದಗಳಿಗೂ ಸಿಗದ ಕಲ್ಪನೆ. ಮುಂದೆ ಸಾಗಿದೆವು ಜಲಪಾತದ ಕಡೆಗೆ, ನೋಡುತ್ತಾ ಮೈ ಮರೆತೆವು ಒಂದು ಗಳಿಗೆ. ಪ್ರಕೃತಿಯ ಮಧುರತೆಗೆ ಜಲಪಾತದ ಸುಮಧುರತೆ. ಹಾಲಿನ ನೊರೆಯಂತೆ ಭೋರ್ಗರೆಯುವ ಜಲಪಾತ ಕನಸುಗಳನ್ನು ಹೊತ್ತು ಧುಮುಕುತ್ತಿದ್ದವು ಕನಸುಗಳ ಹೊತ್ತು. ಶುರುವಾಯಿತು ಆಟ ನೀಲ ಗಗನದಲ್ಲಿ ಮೇಘಗಳ ಮಳೆ ಮೋಡದ ಮರೆಯಿಂದ ಕರಗಿ ಹನಿಯಾಗಿ ಧರೆಯಾಗಿ ಮುತ್ತಿಕ್ಕಲು. ಇಳಿ ಸಂಜೆಯಾಗಿತ್ತು ನಾವು ಹೊರಡುವ ಹೊತ್ತಿಗೆ. ಸೂರ್ಯದೇವನು ಮರದ ಎಡೆಯಲ್ಲಿ ಮರೆಯಾಗುತ್ತಿದ್ದ ಮೆಲ್ಲಗೆ. ಪ್ರಕೃತಿಯ ಜೊತೆ ಬೆರೆತ ಮನಸ್ಸಿನ ಭಾವನೆಗಳು ಮೂಡಿ ಬಂದವು ಅಕ್ಷರ ರೂಪದಲ್ಲಿ.